ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷರಾಶಿಯವರ ಜೀವನದಲ್ಲಿ ಈ ಒಂದು ವಿಶೇಷವಾದ ಡಿಸೆಂಬರ್ ತಿಂಗಳು ಯಾವೆಲ್ಲ ರೀತಿಯ ಬದಲಾವಣೆ, ಅದ್ಭುತವಾದ ಯಶಸ್ಸು ಸಿಗುತ್ತದೆ. ಅದೇ ರೀತಿ ಈ ಒಂದು ವರ್ಷದ ಕೊನೆಯ ತಿಂಗಳಾಗಿರುವಂತಹ ಡಿಸೆಂಬರಲ್ಲಿ ಇವರ ಜೀವನದಲ್ಲಿ ಸಂಭವಿಸಬಹುದಾದಂತಹ ವಿಶೇಷವಾದ ಘಟನೆಗಳು ಯಾವುದು, ಯಾವ ವ್ಯಕ್ತಿ ಒಂದು ವಿಶೇಷವಾಗಿ ಹೊಸ ಒಂದು ವ್ಯಕ್ತಿಯ ಒಂದು ಆಗಮನದಿಂದಾಗಿ ಈ ರಾಶಿ ಚಕ್ರದವರ ಭವಿಷ್ಯ ಒಂದು ಅದ್ಭುತವಾಗುತ್ತೆ, ಯಾವ ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ಕೇಳ್ತಾರೆ, ಇವರ ಜೀವನ ಬದಲಾಗುವಂತಹ ಕ್ಷಣಗಳು ಯಾವ ರೀತಿ ಇವರಿಗೆ ಅರ್ಥವಾಗುತ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಅದ್ಭುತವಾದಂತಹ ಒಂದು ಜೀವನ ರೂಪಿಸಿಕೊಳ್ಳುವಂತಹ ಒಂದು ಶಾಲೆಯ ಒಂದು ಪಾಠ ಕಲಿಸುವಂತಹ ಪ್ರವೃತ್ತಿ ಪ್ರಾರಂಭವಾಗುತ್ತಿದೆ. 3, 4, 5, 6, 7, 8, 9 ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಇದೇ ನಡೆಯುತ್ತದೆ. ಡಿಸೆಂಬರ್ ತಿಂಗಳಲ್ಲಿ ನೀವು ಅಂದುಕೊಂಡ ಮಟ್ಟಕ್ಕಿಂತ ಹೆಚ್ಚಿನ ಯಶಸ್ಸು, ಆರ್ಥಿಕ ಲಾಭವನ್ನು ಬರಮಾಡ್ಕೊಳ್ತೀರಾ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾದಂತಹ ಭವಿಷ್ಯ ರೂಪುಗೊಳ್ಳುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಗ್ರಹಗಳ ಸಂಚಾರದಿಂದಾಗಿ ಮೇಷರಾಶಿಯವರ ಜೀವನದಲ್ಲಿ ಮುಂದಿನ 5 ದಿನಗಳಲ್ಲಿ ಇದೇ ಸಂಭವಿಸುತ್ತದೆ. ನೀವು ನಿರೀಕ್ಷೆ ಮಾಡಿದಂತೆ ನಿಮ್ಮ ಕಿವಿಗೆ ಯಾವ ಒಳ್ಳೆಯ ಸುದ್ದಿ ಬರುತ್ತದೆ ಎಂದು ಕೇಳಿದರೆ ಖಂಡಿತ ಕೂಡ ಆಶ್ಚರ್ಯಪಡ್ತೀರಾ. ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ನಡೆಯಬಹುದಾದಂತಹ ಒಂದು ದೈವಿಕವಾದ ಅನುಭವದಿಂದಾಗಿ ನಿಮ್ಮ ಬಾಳಿನಲ್ಲಿ ಒಂದು ದೈವಿಕವಾದ ಅನುಗ್ರಹ ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾದ ಫಲಿತಾಂಶ, ಜೀವನದಲ್ಲಿ ಕಂಡ ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಹೌದು, ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ನಿಮ್ಮ ಜೀವನ ಹೇಗೆ ತಿರುವು ಪಡೆದುಕೊಳ್ಳುತ್ತೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕೂ ಮುನ್ನ ನೀವು ಕೂಡ ಶ್ರೀರಾಮಚಂದ್ರರ ಭಕ್ತರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ಒಂದು ಮಾತುಗಳು ಅನಿರೀಕ್ಷಿತವಾಗಿ ನಿಮ್ಮ ಕಿವಿಗೆ ಬೀಳುತ್ತಿಲ್ಲ. ನೀವು ಭಾವಿಸಿದರೆ ಇದು ಭವಿಷ್ಯ ಅತ್ಯಂತವಾಗಿರುವಂತಹ ಶಕ್ತಿಶಾಲಿಯಾದಂತಹ ವಿಶೇಷವಾದ ಮಾಹಿತಿಯಾಗಿದೆ. ನೀವು ಇಷ್ಟಪಡುವಂತಹ ಒಂದು ದೈವಿಕವಾದ ಮಾರ್ಗದರ್ಶನವಾಗಿದೆ. ನೀವು ಇಷ್ಟಪಡುವಂತಹ ದೇವರು ನಿಮಗಾಗಿ ಕಳಿಸುತ್ತಿರುವಂತಹ ಅತ್ಯುತ್ತಮ ವಿಶೇಷವಾದ ಸಂದೇಶ ಇದಾಗಿದ್ದು, ಇದು ನಿಮಗೆ ಸಂಪೂರ್ಣವಾಗಿ ದೇವರ ಇಚ್ಛೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ, ಒಂದು ದೊಡ್ಡ ಶುಭ ಬೆಳವಣಿಗೆ ಸಂಭವಿಸುವ ಮೊದಲು ದೇವರು ಈ ಮಾತುಗಳನ್ನು ನಿಮಗೆ ಒಳ್ಳೆಯ ಸಂಕೇತವಾಗಿ ಕಳಿಸುತ್ತಿದ್ದಾನೆ. ವಿಶೇಷವಾಗಿ ಮೇಷರಾಶಿಯಲ್ಲಿ ಜನಿಸಿದಂಥ ನಿಮಗೆ ಈ 4-5 ದಿನಗಳು ಬಹಳ ನಿರ್ಣಾಯಕವಾಗಿರುತ್ತದೆ. ಅವು ನಿಮ್ಮ ಜೀವನದ ಹಾದಿಯನ್ನು ನಿರ್ಧರಿಸುತ್ತವೆ. ಈ ಸಮಯದಲ್ಲಿ ನಿಮಗೆ ಯಾವ ಪವಾಡಗಳು ಸಂಭವಿಸುತ್ತದೆ ಎಂದು ನಿಮಗೆ ತಿಳಿದರೆ ನೀವು ಖಂಡಿತವಾಗಿ ಸಂತೋಷದಲ್ಲಿ ಮುಳುಗುತ್ತೀರಾ, ಆಶ್ಚರ್ಯ ಪಡ್ತೀರಾ. ಖಂಡಿತ ನಿಮ್ಮ ಎಲ್ಲ ರೀತಿಯ ಒಂದು ವಿಶೇಷವಾದ ಸಂದರ್ಭಗಳು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿಮಗಾಗಿ ಕಾಯುತ್ತಿದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವಂತಹ ಸರಿಯಾದ ನಿರ್ಧಾರ ನಿಮ್ಮ ಬಾಳನ್ನು ಬಂಗಾರ ಮಾಡುತ್ತದೆ. ಕಳೆದ ಸಮಯವು ನಿಮ್ಮನ್ನು ಬಹಳಷ್ಟು ಪೀಡಿಸಿದೆ. ಇದು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿದೆ. ಅದೇ ರೀತಿ ನಿಮ್ಮ ಆತ್ಮವಿಶ್ವಾಸವನ್ನು ಹಾಳು ಮಾಡಿದೆ. ಆದರೆ ಈಗ ಆ ಕರಾಳ ದಿನಗಳು ಮಾಯವಾಗಿದೆ, ಮುಗಿದಿದೆ.
ಮುಂದಿನ 4-5 ದಿನಗಳಲ್ಲಿ ನಿಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸಬಲ್ಲ ಮೂರು ದೊಡ್ಡ ಒಳ್ಳೆಯ ಸುದ್ದಿಗಳು ನೀವು ಕೇಳಲಿದ್ದೀರಿ. ಆ ಒಳ್ಳೆಯ ಸುದ್ದಿ ನಿಮ್ಮಲ್ಲಿ ನಿದ್ರಿಸುತ್ತಿರುವಂತಹ ಸಿಂಹವನ್ನು ಜಾಗೃತಗೊಳಿಸುತ್ತದೆ. ಅದು ನಿಮ್ಮಲ್ಲಿ ಹೊಸ ಉತ್ಸಾಹ, ಅಪರಿಮಿತ ಭರವಸೆ ಮತ್ತು ಅಪಾರ ಧೈರ್ಯವನ್ನು ತುಂಬುತ್ತದೆ. ಇದು ನಿಮ್ಮ ಜೀವನಕ್ಕೆ ಹೊಸ ಅರ್ಥ ಮತ್ತು ಸ್ಪಷ್ಟವನ್ನು, ಉತ್ತಮವಾದ ಸ್ಥಾನವನ್ನು ನೀಡುತ್ತದೆ. ಯಾವುದೇ ವಿಳಂಬವಿಲ್ಲದೆ ಈ ಮುಂದಿನ 4-5 ದಿನಗಳು ಮೇಷರಾಶಿಯ ಸಂಪೂರ್ಣವಾದ ಜಾತಕದ ಫಲಿತಾಂಶವನ್ನು ತಿಳಿದುಕೊಳ್ಳೋಣ. ಈ ಮಾತುಗಳ ಮೇಲೆ ನಿಮ್ಮ ಮನಸ್ಸು ಮತ್ತು ಗಮನವನ್ನು ಸಂಪೂರ್ಣವಾಗಿ ಕೇಂದ್ರೀಕರಿಸಿ ಸಂಪರ್ಕವನ್ನು ಬೆಳೆಸಿಕೊಳ್ಳಿ. ಪ್ರತಿಯೊಂದು ಪದವು ನಿಮ್ಮ ಹೃದಯಕ್ಕೆ ತೆಗೆದುಕೊಳ್ಳಿ, ಏಕೆಂದರೆ ಈ ಒಂದು ಪದಗಳು ಕೇವಲ ಅಕ್ಷರಗಳಲ್ಲ, ಅವು ನಿಮ್ಮ ಭವಿಷ್ಯಕ್ಕೆ ಮಾರ್ಗಸೂಚಿಗಳಾಗಿರುತ್ತವೆ. ಅಲ್ಲದೆ ಯಾವ ಸಣ್ಣ ಪರಿಹಾರಗಳನ್ನು ಮಾಡೋದ್ರಿಂದ ನೀವು ಈ ಸುಲಭ ಫಲಿತಾಂಶವನ್ನು ದ್ವಿಗುಣಗೊಳಿಸಬಹುದು, ಅಸ್ತಿತ್ವದಲ್ಲಿರುವ ದೋಷಗಳು ಹೇಗೆ ತೆಗೆದುಹಾಕುವುದು ಎಂಬುದನ್ನು ಸಂಪೂರ್ಣವಾಗಿ ನಿಮಗೆ ವಿವರವಾಗಿ ತಿಳಿಸಿಕೊಡ್ತೇವೆ. ಆದ್ದರಿಂದ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೌದು, ಮೇಷರಾಶಿಯವರ ಜೀವನದಲ್ಲಿ ಬಹುದೊಡ್ಡದಾದ ಒಂದು ವಿಶೇಷವಾದ ಸಮಯ ಪ್ರಾರಂಭವಾಗುತ್ತದೆ. ಗ್ರಹಗಳು ನಿಮಗೆ ಯಾವ ಸಂದೇಶವನ್ನು ಕಳಿಸುತ್ತವೆ ಎಂಬುದನ್ನು ನೀವು ತಿಳಿದುಕೊಂಡರೆ, ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ನೆಲೆಸಿರುವಂತಹ ದೇವರ ಬಗ್ಗೆ ನೀವು ಭಕ್ತಿಯಿಂದ ವಿನಯದಿಂದ ಕೇಳಿಕೊಂಡರೆ ನಿಮ್ಮ ಜೀವನದಲ್ಲಿ ದೊಡ್ಡ ಪವಾಡ ಸಂಭವಿಸುವಂತಹ ಸಮಯ ಇದಾಗಿದೆ. ಈ ಮಾತ್ರವಲ್ಲದೆ ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರು ನಿಮ್ಮ ಪ್ರಯತ್ನದ ಭಾಗವಾಗಿ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ತೀರಾ. ಮೇಷರಾಶಿಯ ಚಿಹ್ನೆಯಡಿ ಜನಿಸಿದಂಥವರು ಮಾತನಾಡಿದರೆ ನೀವು ತುಂಬ ಸೂಕ್ಷ್ಮ ಮನಸ್ಸು, ವಿಶಾಲ ಹೃದಯ, ಸಾಗರದಷ್ಟು ಆಳವಾದ ಹೃದಯ. ನಿಮ್ಮ ಮನಸ್ಸಿನಲ್ಲಿ ಅನೇಕ ಉಬ್ಬರ ಏರಿಳಿತಗಳು ಇದೆ. ಸಂಘರ್ಷಗಳು ನಿಮ್ಮೊಳಗೆ ಸಂಗ್ರಹವಾಗಿರುತ್ತದೆ. ಹೊರೆ ನಿಮ್ಮ ಆತ್ಮವನ್ನು ನಿರಂತರವಾಗಿ ಪ್ರಶ್ನೆ ಮಾಡುತ್ತಿರುತ್ತದೆ. ಗ್ರಹಿಸಲಾಗದ ಪ್ರಶ್ನೆಗಳು, ಕಳೆದ ಕೆಲವು ವರ್ಷಗಳಿಂದ ನೀವು ಒಂಟಿಯಾಗಿ ಅನುಭವಿಸುತ್ತಿರುವಂತಹ ನೋವು ಮತ್ತು ಆಂತರಿಕವಾಗಿ ನೋವು, ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಿಲ್ಲದ ಸಂಘರ್ಷವನ್ನು ನಾನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬಲ್ಲೆ. ನಿಮ್ಮ ಜೀವನ ಸರಾಗವಾಗಿ ಸಾಗುತ್ತಿದ್ದ ನಿಮ್ಮ ಪ್ರಯಾಣ ದೊಡ್ಡ ಬಿರುಗಾಳಿಗೆ ಸಿಲುಕಿದಂಥ ಹಡಗಿನಂತೆ ಇದ್ದಕ್ಕಿದ್ದಂತೆ ದೊಡ್ಡ ಕಂಪನವನ್ನು ಅನುಭವಿಸಿತ್ತು. ನೀವು ಎಲ್ಲಿ ನೋಡಿದರೂ ಗೊಂದಲ, ಏನು ಇದು ನಿಮಗೆ ತಿಳಿತಿಲ್ಲ, ಯಾಕೆ ಈ ರೀತಿಯಾದ ಅಭದ್ರತೆ, ಭಯ, ಭಾವನೆ. ಅಂತಿಮವಾಗಿ ನಿಮ್ಮ ಎಲ್ಲ ಪ್ರಶ್ನೆಯೂ ಕೂಡ ಅಪನಂಬಿಕೆ ಕಾರಣವಾಗಿತ್ತು. ಪರಿಸ್ಥಿತಿಗಳು ನಿಮ್ಮನ್ನು ಸುತ್ತುವರೆದಿತ್ತು. ನಾನು ತೆಗೆದುಕೊಳ್ಳುತ್ತಿರುವಂತಹ ಹೆಜ್ಜೆಗಳು ಸರಿಯಾದ ದಾರಿಯಲ್ಲಿಯೇ ಇದೆಯಾ? ನಾನು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ನನ್ನನ್ನು ಗಮ್ಯಸ್ಥಾನಕ್ಕೆ ತಲುಪಿಸುತ್ತದೆಯೋ? ನನ್ನ ಜೀವನದ ಅರ್ಥವೇನು? ನನ್ನ ಅಸ್ತಿತ್ವವೇನು ಎಂಬ ಪ್ರಶ್ನೆಗಳು ನಿಮ್ಮನ್ನು ರಾತ್ರಿಯಲ್ಲಿ ಎಚ್ಚರಗೊಳಿಸುತ್ತವೆ. ಅಲ್ಲದೆ ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ನಿಯಂತ್ರಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಅಲ್ಲವೇ? ಇಂತಹ ಅಸ್ತವ್ಯಸ್ತ ಪರಿಸ್ಥಿತಿಗಳ ನಡುವೆ ಈ 4-5 ದಿನಗಳು ನೀವು ಯಾವ ರೀತಿಯ ವಿಶೇಷವಾದ ಸ್ಥಾನವನ್ನು ಹೊಂದುತ್ತೀರಿ? ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಆಶೀರ್ವಾದಗಳ ಅಲೆಯನ್ನು ಪ್ರವೇಶಿಸುತ್ತವೆ? ಈ ಗ್ರಹಗಳ ಚಲನೆಯಿಂದಾಗಿ ಸಂಭವಿಸುವಂತಹ ಶುಭ ಬೆಳವಣಿಗೆ, ಬದಲಾವಣೆಗಳು ಮೇಷರಾಶಿಯವರ ಜೀವನದಲ್ಲಿ ಯಾವ ಪವಾಡಗಳು ಮತ್ತು ಅದೃಷ್ಟವನ್ನು ಸಂಭವಿಸುತ್ತದೆ ಎಂಬುದನ್ನು ವಿವರವಾಗಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ದೃಢವಾಗಿ ನಿಮ್ಮ ಮನಸ್ಸಿನಿಂದ ಮಾಡುವಂತಹ ಎಲ್ಲ ಕೆಲಸಗಳು ನಿಮಗೆ ಪೂರ್ಣವಾದ ಯಶಸ್ಸನ್ನು ತಂದುಕೊಡುತ್ತದೆ.
ಮೇಷರಾಶಿಯಲ್ಲಿ ಜನಿಸಿದಂಥವರು ಸಾಮಾನ್ಯ ಜನರಲ್ಲ, ನೀವು ಮಹಾನ್ ವ್ಯಕ್ತಿಗಳು. ನಿಮ್ಮದು ಅಸಾಧಾರಣ ವ್ಯಕ್ತಿತ್ವವಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ನಿಜಕ್ಕೂ ಅದ್ಭುತ. ಉತ್ತಮ ಪ್ರಯಾಣ, ಅನೇಕ ಉನ್ನತ ಗುರಿಗಳನ್ನು, ಆದರ್ಶಗಳನ್ನು ಮತ್ತು ಮಾನವೀಯ ಮೌಲ್ಯಗಳಿಂದ ತುಂಬಿದ ಪರಿಪೂರ್ಣ ಜೀವನ. ಅದಕ್ಕಾಗಿಯೇ ನೀವು ಅದ್ಭುತ ವ್ಯಕ್ತಿತ್ವಕ್ಕೆ ಹೋಲಿಸಿದರೆ ತುಂಬ ಉತ್ತಮರು. ಏಕೆಂದರೆ ನೀವು ಜ್ಞಾನ, ತಾಳ್ಮೆ, ಪ್ರೀತಿ ಮತ್ತು ಕರುಣೆಯಿಂದ ತುಂಬಿರುವ ಸಂಪೂರ್ಣ ವ್ಯಕ್ತಿ. ನೀವು ಎಷ್ಟು ಮಹಾನ್ ಮಾನವಾದಿ ಎಂದರೆ ನೀವು ಯಾವಾಗಲೂ ನಿಮ್ಮ ವೈಯಕ್ತಿಕ ಸಂತೋಷಕ್ಕಿಂತ ನಿಮ್ಮ ಕುಟುಂಬ ಸದಸ್ಯರ ಯೋಗಕ್ಷೇಮದ ಬಗ್ಗೆ, ನಿಮ್ಮ ಸಂಬಂಧಿಕರ ಯೋಗಕ್ಷೇಮದ ಬಗ್ಗೆ, ಸುತ್ತಮುತ್ತಲ ಸಮಾಜದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀರಾ. ನಿಮ್ಮ ಸಂತೋಷವು ಅವರ ಸಂತೋಷದಲ್ಲಿರುತ್ತದೆ ಎಂದು ಹುಡುಕುತ್ತೀರಾ. ಇದು ನಿಮ್ಮಲ್ಲಿರುವಂತಹ ಒಂದು ವಿಶೇಷವಾದ ದೈವಿಕ ಗುಣವಾಗಿದೆ. ನಿಮ್ಮ ಆಲೋಚನಾ ವಿಧಾನವು ಬೇರೆಯವರಿಗಿಂತ ಬಹಳ ಭಿನ್ನವಾಗಿದೆ ಮತ್ತು ಆಳವಾಗಿದೆ. ಭವಿಷ್ಯವನ್ನು ಕೇಂದ್ರೀಕರಿಸಿದೆ. ಇತರರ ಕಷ್ಟಗಳನ್ನು ನೋಡಲು ನೀವು ಸಹಿಸೋದಿಲ್ಲ. ನೀವು ಸೂಕ್ಷ್ಮ ಮತ್ತು ಕರುಣಾಳು ಹೃದಯವನ್ನು ಹೊಂದಿದ್ದೀರಾ. ಇದು ತಕ್ಷಣವೇ ನಿಮ್ಮನ್ನು ಚಲಿಸುತ್ತದೆ. ಅವರ ದುಃಖವನ್ನು ನಿಮ್ಮದೇ ಎಂದು ಪರಿಗಣಿಸುತ್ತದೆ. ಆದಾಗ್ಯೂ ಕೂಡ ವಿಧಿ ಎಷ್ಟು ವಿಚಿತ್ರವಾಗಿದೆ ಎಂದರೆ ಅಂತಹ ಒಳ್ಳೆಯ ಹೃದಯ ಹೊಂದಿರುವಂತಹ ನಿಮ್ಮ ಜೀವನವು ಬಾಲ್ಯದಿಂದಲೂ ಕೂಡ ಹೂವಿನಂತೆ ಇರಲಿಲ್ಲ. ಅನೇಕ ಏರಿಳಿತಗಳನ್ನು ನೀವು ಅನೇಕ ಅವಮಾನವನ್ನು ಮತ್ತು ಅನಿರೀಕ್ಷಿತ ಕಷ್ಟಗಳನ್ನು ಮತ್ತು ನಷ್ಟಗಳನ್ನು ಎದುರಿಸುತ್ತಾ ಬೆಳೆದಿದ್ದೀರಿ. ನೀವು ನಿಮ್ಮ ವಯಸ್ಸಿಗೆ ಮೀರಿದ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಾ. ಕೆಲವೊಮ್ಮೆ ನೀವು ಅಸಹನೀಯ ಕಷ್ಟಗಳನ್ನು ಮತ್ತು ನಿಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿದ್ದೀರಾ. ಆದಾಗ್ಯೂ ಕೂಡ ನಿಮ್ಮ ಜೀವನದಲ್ಲಿ ಎಷ್ಟೇ ಬಿರುಗಾಳಿಗಳು ನಿಮ್ಮನ್ನು ಸುತ್ತುವರೆದಿದ್ದರೂ ಕೂಡ ಮತ್ತು ಎಷ್ಟೇ ತೊಂದರೆಗಳು ನಿಮ್ಮನ್ನು ಆವರಿಸಲು ಪ್ರಯತ್ನಿಸಿದರೂ ನೀವು ಎಂದಿಗೂ ಕೂಡ ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿಲ್ಲ. ಇದು ನಿಮ್ಮ ಶ್ರೇಷ್ಠತೆ, ಅದು ನಿಮ್ಮ ಅದ್ಭುತವಾದ ಗುಣ. ನಿಮ್ಮಲ್ಲಿರುವ ಇನ್ನೊಂದು ಉತ್ತಮ ಗುಣ ಯಾವುದು ಎಂದು ನಿಮಗೆ ತಿಳಿಯದೇ ಇರಬಹುದು. ನೀವು ಜೀವನಕ್ಕೆ ಜೀವ ನೀಡುವ ಸ್ನೇಹಿತ. ಒಮ್ಮೆ ನೀವು ಯಾರನ್ನಾದರೂ ನಿಮ್ಮ ಹೃದಯದಿಂದ ಮತ್ತು ಆಪ್ತರೆಂದು ಒಪ್ಪಿಕೊಂಡರೆ ಅವರಿಗಾಗಿ ನಿಮ್ಮ ಜೀವನವನ್ನು, ಜೀವವನ್ನು ನೀಡಲು ಹಿಂಜರಿಯೋದಿಲ್ಲ. ಆದರೆ ಯಾರಾದರೂ ನಿಮಗೆ ನಂಬಿಕೆ ದ್ರೋಹ ಮಾಡಿದರೆ ಅವರು ಒಳ್ಳೆಯತನವನ್ನು ಲಘುವಾಗಿ ಪರಿಗಣಿಸುತ್ತಾರೆ ಮತ್ತು ಮೋಸ ಮಾಡಿದರೆ ನೀವು ಅವರನ್ನು ಸುಲಭವಾಗಿ ಕ್ಷಮಿಸಲು ಸಾಧ್ಯವಿಲ್ಲ. ಅವರು ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರವಾಗುತ್ತಾರೆ. ಈಗ ನಾನು ಹೇಳಿದ ಅಂಶಗಳು ಸರಿ ಮತ್ತು 100ಕ್ಕೆ 100ರಷ್ಟು ಅನ್ನಿಸಿದರೆ ನಿಮಗೆ ವಿಶೇಷವಾಗಿ ಲೈಕ್ ಕೊಡಿ. ಅದೇ ರೀತಿ ಈ ಸಂದರ್ಭದಲ್ಲಿ ಈ ರಾಶಿಚಕ್ರದಲ್ಲಿ ಇರ್ತಕ್ಕಂಥ ಜೀವನದ ಚಿಹ್ನೆಯು ಆಕರ್ಷಕವಾಗಿ ಮತ್ತು ಶಾಂತವಾಗಿ ಕಾಣುತ್ತದೆ. ಅವರ ಮಾತುಗಳಲ್ಲಿ ಒಂದು ವಿಶೇಷವಾದ ಪ್ರಾಮಾಣಿಕತೆ ಇರುತ್ತದೆ. ಕಣ್ಣುಗಳಲ್ಲಿ ಅಜ್ಞಾತ ಆಳವಿದೆ. ಭಾವನೆ, ಆಧ್ಯಾತ್ಮಿಕ ಬೆಳಕು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅವರನ್ನು ಮೊದಲ ಬಾರಿಗೆ ಭೇಟಿಯಾಗುವವರು ಸಹ ಅವರ ವ್ಯಕ್ತಿತ್ವ ಮತ್ತು ಅವರ ಪ್ರಬುದ್ಧತ ಮಾತನಾಡುವಂತಹ ವಿಧಾನಕ್ಕೆ ಆಕರ್ಷಿತರಾಗ್ತಾರೆ. ಆದಾಗ್ಯೂ ಕೂಡ ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವಂತಹ ಮಾನಸಿಕ ಯಾತನೆಗೆ ಮೂಲ ಕಾರಣ ಎಲ್ಲೂ ಹೊರಗೆ ಇಲ್ಲ, ಅದು ನಿಮ್ಮ ಗ್ರಹ ಸ್ಥಾನಗಳಲ್ಲಿ ಅಡಗಿದೆ. ಕರ್ಮ ನೀಡುವ ಶನಿ ದೇವರು ನಿಮಗೆ ಕಠಿಣ ಕೆಲವು ಪಾಠವನ್ನು ಕಲಿಸಲು ಈ ಪರೀಕ್ಷೆಗಳನ್ನು ಹಾಕಿದ್ದಾನೆ ಎಂಬುದನ್ನು ಅರಿತುಕೊಳ್ಳಿ. ಹಣದ ಮೌಲ್ಯವನ್ನು ತಿಳಿಯದೇ ಇರುವಂಥವರಿಗೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಕೂಡ ಪ್ರತಿಯೊಂದು ಪೈಸೆಯನ್ನು ಕೂಡ ಒಳಗೊಂಡಂತೆ ದೇವರು ನಿಮಗೆ ಅದರ ಮೌಲ್ಯವನ್ನು ತಿಳಿಸುತ್ತಾನೆ. ಕುಟುಂಬ ಸಂಬಂಧದ ಮೌಲ್ಯವನ್ನು ಹಗುರವಾಗಿ ಪರಿಗಣಿಸಿದಂಥವರ ಕಣ್ಣುಗಳನ್ನು ಕಟ್ಟುತ್ತಾನೆ. ಭೂಮಿಯ ಶಕ್ತಿ ಮತ್ತು ಅದರ ಪ್ರಯೋಜನಗಳು ಮತ್ತು ಅನುಕೂಲತೆಗಳನ್ನು ಅನುಭವದ ಮೂಲಕ ಅವನು ಪಾಠವಾಗಿ ಕಲಿಸುತ್ತಾನೆ. ಈ ಶನಿದೇವ ಹಂತ ಹಂತಕ್ಕೆ ನಿಮ್ಮನ್ನು ದುಃಖಕ್ಕೆ ದೂಡುತ್ತಾನೆ. ಹೇಳಬೇಕೆಂದರೆ ಈ ಸಂದರ್ಭದಲ್ಲಿ ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಳ್ಳಲು ನೀವು ಇಷ್ಟೆಲ್ಲ ಕಷ್ಟಗಳನ್ನು ಎದುರಿಸಿದ್ದೀರಿ. ನೀವು ಹಿಂದಿನ ಸಮಯವನ್ನು ಎಚ್ಚರಿಕೆಯಿಂದ ನೋಡಿದರೆ ಕೊನೆ ಕ್ಷಣದಲ್ಲಿ ನಿಮಗೆ ಹಣ ಬಂದಿದೆ. ಅನಿರೀಕ್ಷಿತ ವೈದ್ಯಕೀಯ ವೆಚ್ಚಗಳು, ಮನೆಯ ವೆಚ್ಚಗಳು, ನಿಮ್ಮ ಮೇಲೆ ಬಿದ್ದಿದ್ದ ಎಲ್ಲ ರೀತಿಯ ತೊಂದರೆಗಳು, ಹಣವನ್ನು ಉಳಿಸಲು ಬಯಸಿ ನೀವು ಮಾಡಿಕೊಂಡಂತಹ ತಪ್ಪುಗಳು, ಸಾಲಗಳು ತೀರಿಸಲು ನಿಮಗೆ ಸಾಧ್ಯವಾಗಿಲ್ಲ. ನೀವು ನೀಡಿದ ಸಾಲಗಳನ್ನು ಹಿಂತಿರುಗಿಸಲು ನಿಮಗೆ ಸಾಧ್ಯವಾಗಿಲ್ಲ. ನೀವು ಗಂಭೀರ ಆರ್ಥಿಕ ತೊಂದರೆಯನ್ನು ಎದುರಿಸಿದ್ದೀರಿ. ಇದಕ್ಕೆ ಕಾರಣ ನಿಮ್ಮ ಗ್ರಹಗಳ ಸ್ಥಾನವು ನಿಮ್ಮನ್ನು ಪ್ರಶ್ನಿಸುತ್ತಿದೆ. ಇದೇ ರೀತಿ ಹಣವನ್ನು ಹೇಗೆ ನಿರ್ವಹಿಸುತ್ತೀರಿ ಎಂಬ ಮೌಲ್ಯ ನಿಮಗೆ ತಿಳಿದಿದೆ. ಅದಕ್ಕಾಗಿಯೇ ಕೂಡ ಈ ಸಮಯದಲ್ಲಿ ನೀವು ಹಣದ ವಿಚಾರದಲ್ಲಿ ಶಿಸ್ತುಬದ್ಧ ಮತ್ತು ಜಾಗರೂಕರಾಗಿರಬೇಕಾಗುತ್ತೆ. ಅಗತ್ಯವಾದ ಖರ್ಚುಗಳನ್ನು ಮಾಡಬೇಕು, ಅನಗತ್ಯವಾದ ಖರ್ಚುಗಳನ್ನು ನಿಲ್ಲಿಸಿ ಉಳಿತಾಯ ಮತ್ತು ಸರಿಯಾದ ಹೂಡಿಕೆ ಮಾಡಿದರೆ, ಗಮನ ಹರಿಸಿದ್ರೆ ನೀವು ಖಂಡಿತವಾಗಿ ಈ ಪಾಠವನ್ನು ಭವಿಷ್ಯದಲ್ಲಿ ಉತ್ತಮವಾಗಿ ಆರ್ಥಿಕವಾಗಿ ತಜ್ಞರಾಗ್ತೀರಾ ಮತ್ತು ನೀವು ಶ್ರೀಮಂತರನ್ನಾಗಿ ಮಾಡ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಸಣ್ಣ ಪುಟ್ಟ ಹೂಡಿಕೆ, ಉಳಿತಾಯ ಕೂಡ ದೊಡ್ಡ ಮಟ್ಟದ ನಿಮಗೆ ವಿಶೇಷವಾಗಿ ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಒಳ್ಳೆಯ ಉದ್ದೇಶದಿಂದ ಮಾತನಾಡಿದರೆ ನಿಮ್ಮ ಕುಟುಂಬ ಸದಸ್ಯರು ಮತ್ತು ಪ್ರೀತಿ ಪಾತ್ರರು ಅದನ್ನು ಇನ್ನೊಂದು ರೀತಿಯಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ನಿಮ್ಮ ಒಳ್ಳೆಯ ಕಾರ್ಯಗಳನ್ನು ಗುರುತಿಸೋದಿಲ್ಲ. ನಿಮ್ಮ ಸಂಕೇತವಾಗಿ ಮಾತನಾಡುವ ಪದಗಳು ವಿರೂಪವಾಗಿ ಕೇಳಿಸುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಅವರಿಂದ ಸಾಧ್ಯವಿಲ್ಲ. ಆದರೂ ಕೂಡ ನಿಮ್ಮ ಒಳ್ಳೆಯ ಮನಸ್ಸಿಗೆ ಇನ್ನು ಮುಂದೆ ಒಳ್ಳೆಯದೇ ಆಗುತ್ತದೆ. ನಿಮ್ಮ ಭವಿಷ್ಯದ ಬಗ್ಗೆ ಕೊನೆ ಇಲ್ಲದ ಭಯ ಮತ್ತು ಏನಾದರೂ ಕೆಟ್ಟದ್ದು ಸಂಭವಿಸುತ್ತದೆ ಅಂತ ಆತಂಕ ನಿಮ್ಮನ್ನು ಕಾಡುತ್ತಿದ್ದರೆ ನಿಮ್ಮೊಳಗೆ ಅಡಗಿರುವ ಭಯಗಳು ಈಗ ಒಂದೊಂದಾಗಿ ಹೊರಬಂದು ನಿಮ್ಮನ್ನ ಇನ್ನಷ್ಟು ದುರ್ಬಲಗೊಳಿಸಲು ಪ್ರಯತ್ನ ಮಾಡ್ತವೆ. ಇದಲ್ಲದೆ ಗಂಡ ಹೆಂಡತಿ ನಡುವೆ ಜಗಳ, ಮನಸ್ತಾಪಗಳು ಬರಬಹುದು. ಜಗಳ ಉದ್ಭವಿಸುವ ಸಾಧ್ಯತೆ ಇರೋದ್ರಿಂದ ಈ ಸಂದರ್ಭದಲ್ಲಿ ನೀವು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಯೋಚನೆ ಮಾಡಿ ಮುಂದುವರಿಬೇಕಾಗುತ್ತೆ. ಕುಟುಂಬದಲ್ಲಿ ಗೌರವದ ದಿನಗಳು ನಿಮ್ಮನ್ನ ಕಾದು ಕುಳಿತಿವೆ. ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವಂತಹ ಹಲವಾರು ರೀತಿಯ ವಿಶೇಷವಾದ ತೀರ್ಮಾನಗಳು ನಿಮ್ಮನ್ನು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ. ನಿಮ್ಮ ಮನೆಯಲ್ಲಿ ನಗು ಹರಳುತ್ತದೆ. ದೇವರ ದಯೆಯಿಂದ ಒಂದು ಪವಾಡ ಸಂಭವಿಸುತ್ತದೆ. ಅದು ಕೂಡ ನಿಮ್ಮ ಜೀವನದ ದೊಡ್ಡದಾದಂತಹ ಒಂದು ನಿರ್ಣಾಯಕ ಸ್ಥಾನವಾಗಿರುವಂತಹ ಸಮಯವಾಗಿರೋದ್ರಿಂದ ನಿಮ್ಮ ಕನಸುಗಳು ನನಸಾಗಿ ನಿಮ್ಮ ಜೀವನದಲ್ಲಿ ಅಂದುಕೊಂಡಂತೆ ಸಂತೋಷದಿಂದ ನೆಮ್ಮದಿಯಿಂದ ಜೀವನವನ್ನು ನಡೆಸ್ತಾ ಹೋಗ್ತೀರಾ. ಒಳ್ಳೆಯ ಸಿಹಿ ಸುದ್ದಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತದೆ. ಇದಾಗಲೇ ನಿಮ್ಮ ಜೀವನದಲ್ಲಿ ಮದುವೆಯಾಗಿ ಮಕ್ಕಳಿಲ್ಲದೆ ಇದ್ದರೆ ಮಕ್ಕಳಾಗುವ ಭಾಗ್ಯ ಬರುತ್ತದೆ. ಇನ್ನು ಯಾರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲವೋ ಅಂಥವರಿಗೆ ಮದುವೆಯಾಗುವಂತಹ ಯೋಗ ಕೂಡ ಬರುತ್ತದೆ. ಅದೇ ರೀತಿ ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರು ಕ್ರೀಡೆ ಮತ್ತು ಕಲೆಗಳಲ್ಲಿ ಅತ್ಯುತ್ತಮವಾದ ಪ್ರತಿಭೆಯನ್ನು ತೋರಿಸ್ತಾರೆ. ಉತ್ತಮವಾದ ಅವಕಾಶಗಳು ನಿಮ್ಮನ್ನು ಕೈ ಬೀಸಿ ಕರೆಯುತ್ತದೆ. ಬಂದಂಥ ಅವಕಾಶದಿಂದ ನಿಮ್ಮ ಜೀವನ ವಿಶೇಷವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಸರಿಯಾದ ಸಮಯಕ್ಕೆ ಅದ್ಭುತವಾದ ಲಾಭವನ್ನು ತರುತ್ತದೆ. ಈ ಸಮಯ ಯಾರೆಲ್ಲ ಸರ್ಕಾರಿ ನೌಕರಿಗಾಗಿ ಅರ್ಜಿ ಸಲ್ಲಿಸಿದ್ದೀರೋ ಅಂಥವರಿಗೆ ಉತ್ತಮವಾದ ನೌಕರಿ ಕೂಡ ಸಿಗುವ ಸಾಧ್ಯತೆ ಇದೆ.
ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ದೇವರ ಆಶೀರ್ವಾದ, ಪ್ರೋತ್ಸಾಹ ಯಾವಾಗಲೂ ಇರೋದ್ರಿಂದ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆಗಳು ದೂರವಾಗುತ್ತೆ. ಮನೆಯಲ್ಲಿ ಪ್ರೀತಿ, ಪ್ರೇಮ, ವ್ಯವಹಾರಗಳಲ್ಲೂ ಕೂಡ ಒಂದು ಸಕಾರಾತ್ಮಕವಾದ ಬದಲಾವಣೆಯನ್ನು ಕಂಡುಕೊಳ್ಳುವಂತಹ ಸಂದರ್ಭ ಇದಾಗಿರೋದ್ರಿಂದ ಈ ರಾಶಿಯವರಿಗೆ ಜೀವನದ ಮೇಲೆ ಒಂದು ಸ್ಪಷ್ಟತೆ ಬರಲಿದೆ. ಮತ್ತು ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸೋಲೇ ಇಲ್ಲದ ನೆಮ್ಮದಿ ಜೀವನ ಪ್ರಾಪ್ತಿಯಾಗುತ್ತೆ. ವಿಶೇಷವಾಗಿ ಪ್ರತಿ ಶನಿವಾರ ಹತ್ತಿರದ ಶನಿದೇವರ ದೇವಸ್ಥಾನಕ್ಕೆ ಅಥವಾ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ನವಗ್ರಹಕ್ಕೆ 9 ಬಾರಿ ಪ್ರದಕ್ಷಿಣೆ ಹಾಕಿ ಓಂ ಸಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಓಂ ನಮಃ ಶಿವಾಯ ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಜಪಿಸಬೇಕು. ಶನಿಯ ಆಶೀರ್ವಾದವು ಸಂಪೂರ್ಣವಾಗಿ ಪಡೆದುಕೊಂಡು ನಿಮ್ಮೆಲ್ಲ ಕಷ್ಟಗಳು ಕೂಡ ದೂರವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಕಷ್ಟವನ್ನು ಎದುರಿಸಲು ಶಕ್ತಿ, ಧೈರ್ಯವನ್ನು ತುಂಬಿಸುವಂತಹ ಸಮಯ ಇದಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದಂತಹ ಕಷ್ಟ, ನೋವು, ಕಣ್ಣೀರಿಗೆ ವಿದಾಯವನ್ನು ಹೇಳುವಂತಹ ಸಮಯ ಇದಾಗಿರೋದ್ರಿಂದ ಈ ರಾಶಿ ಚಕ್ರದವರು ಇನ್ನು ಮುಂದೆ ಅದ್ಭುತವಾದ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಂಡು ಎಲ್ಲ ಕಷ್ಟಗಳಿಂದ ಹೊರಬರುವಂತಹ ಸಮಯ ಇದಾಗಿದೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ನಡೆಯೋದೆಲ್ಲ ಒಳ್ಳೆಯದು ಅಂತ ನಿಮ್ಮ ಮನಸ್ಸಿನಲ್ಲಿ ಅನಿಸುತ್ತದೆ. ದೈವಿಕವಾದ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ನಕಾರಾತ್ಮಕ ಅಂಶಗಳು ದೂರವಾಗುತ್ತೆ. ಮನೆಯಲ್ಲಿ ಸಕಾರಾತ್ಮಕವಾದ ಪರಿವರ್ತನೆಯನ್ನು ಕಂಡುಕೊಳ್ಬಹುದು. ನೀವು ಇಷ್ಟಪಡುವಂತಹ ಒಂದು ದೈವಿಕವಾದ ಮಾರ್ಗದರ್ಶನ ನಿಮ್ಮನ್ನು ಸದಾಕಾಲ ರಕ್ಷಣಾತ್ಮಕ ಗುರಾಣಿಯಂತೆ ನಿಮ್ಮನ್ನು ರಕ್ಷಿಸುತ್ತಿದೆ. ಎಲ್ಲ ದುಷ್ಟಶಕ್ತಿಗಳನ್ನು ನಿಮ್ಮಿಂದ ರಕ್ಷಿಸುತ್ತದೆ. ಈ ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಪೂರ್ಣ ಮನಸ್ಸಿನಿಂದ ಮಾಡಿದರೆ ನಿಮಗೆ ಶಕ್ತಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಒಟ್ಟಾರೆಯಾಗಿ ರಾಶಿಯವರಿಗೆ ಗ್ರಹಗಳ ಒಂದು ಶುಭವಾದ ಫಲಿತಾಂಶದಿಂದ ಕಷ್ಟಪಟ್ಟು ಮಾಡಿದಂತಹ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಧರ್ಮನಿಷ್ಠೆಯಿಂದ ಬದುಕುವಂಥವರನ್ನು ದೇವರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಈ ಅವಧಿಯಲ್ಲಿ ತಾಳ್ಮೆ ಬಹಳ ಅವಶ್ಯಕ. ಅವರು ತೆಗೆದುಕೊಳ್ಳುವ ನಿರ್ಧಾರದ ಬಗ್ಗೆ ಜಾಗರೂಕರಾಗಿರಬೇಕು. ವಿಶೇಷವಾಗಿ ಮೇಷ ರಾಶಿಯವರಿಗೆ ಇತ್ತೀಚೆಗೆ ವೆಚ್ಚಗಳು ಸ್ವಲ್ಪ ಹೆಚ್ಚಾಗಿದೆ. ಅವರು ನೋಡುತ್ತಿರುವುದು ಸಹ ದೊಡ್ಡದಾಗಿರುತ್ತದೆ. ಅದೇ ರೀತಿ ಚಿಕ್ಕದಾಗಲಿ ಎನ್ನುವಂತಹ ಖರೀದಿಸುತ್ತಿರ್ತಾರೆ. ಅದೇ ರೀತಿ ನೀವು ಇಷ್ಟಪಟ್ಟಂಥ ವಸ್ತುವನ್ನು ಖರೀದಿ ಮಾಡೋಕ್ಕೆ, ಐಷಾರಾಮಿ ಬದುಕನ್ನು ಜೀವಿಸೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಹಣ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ವಯಸ್ಸಾದಾಗ ಬದುಕಲು ಯಾರನ್ನಾದರೂ ಏಕೆ ಅವಲಂಬಿಸಬೇಕು ಎಂದು ನಿಮಗೆ ಅನಿಸುತ್ತದೆ. ಇದು ಎಲ್ಲರಿಗೂ ಸಾಮಾನ್ಯ. ಆದರೆ 60 ವರ್ಷ ದಾಟಿದ ನಂತರ ಕೆಲವು ಆರೋಗ್ಯ ಸಮಸ್ಯೆಗಳು ಖಂಡಿತವಾಗಿ ಉದ್ಭವಿಸುತ್ತವೆ. ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ತಿನ್ನುವ ಆಹಾರದ ಮೇಲೆ ವಿಶೇಷವಾಗಿ ಗಮನವನ್ನು ಕೊಡಬೇಕು. ಮಾನಸಿಕವಾದ ಒತ್ತಡದಿಂದ ಹೊರಬರಬೇಕು. ಈಗ ಹಣದ ಅವಶ್ಯಕತೆ ಇರುತ್ತದೆ. ಆಗ ಐಷಾರಾಮಿಗಳಿಗೆ ಬಳಸುವ ಹಣವು ನಾಳೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಉತ್ತಮವಾಗಿರುತ್ತದೆ. ನಿಮಗೆ ಯಾವುದು ಮುಖ್ಯ ಅದಕ್ಕೋಸ್ಕರ ನೀವು ದುಡ್ಡನ್ನು ಖರ್ಚು ಮಾಡೋದು ಅತ್ಯುತ್ತಮ. ಮುಂದಿನ ಜೀವನಕ್ಕಾಗಿ ನೀವು ಹಣವನ್ನು ಉಳಿತಾಯ ಮಾಡಿಕೊಳ್ಬೇಕು. ಮಕ್ಕಳಿಗೆ ಶಿಕ್ಷಣದಲ್ಲಿ ಉಪಯುಕ್ತವಾಗಿರುವಂತಹ ಮಾರ್ಗದರ್ಶನವನ್ನು ಕೊಡೋದು ಉತ್ತಮ.
ನೀವು ಎಷ್ಟೇ ವಯಸ್ಸಾದರೂ ಕೂಡ ನಿಮ್ಮ ಮಕ್ಕಳು ನೆಲೆಸಿದರು ನಿಮಗೆ ಯಾವುದೇ ರೀತಿಯ ಒಂದು ತೊಂದರೆ ಬಂದರೂ ಕೂಡ ನಿಮ್ಮ ಮಕ್ಕಳು ನಿಮ್ಮ ಬೆನ್ನೆಲುಬಾಗಿ ನಿಂತುಕೊಳ್ತಾರೆ. ನಿಮಗೆ ನಿಜವಾದ ಸಾಧ್ಯತೆ ಇರುತ್ತದೆ. ಏಕೆಂದರೆ ಕೆಲವೊಮ್ಮೆ ನಾವು ಕಷ್ಟಪಟ್ಟು ಸಂಪಾದಿಸಿದ ಹಣವು ನಮ್ಮ ಆಸ್ಪತ್ರೆಯ ವೆಚ್ಚಕ್ಕೆ ಹೋಗುತ್ತದೆ ಎಂದು ಮಕ್ಕಳು ಹೇಳಿದಾಗ ಈ ಮಾತು ನಮ್ಮ ಹೃದಯವನ್ನು ಚುಚ್ಚುತ್ತದೆ. ಆದ್ದರಿಂದ ನಾವು ಅವರಿಗೆ ಏನನ್ನಾದರೂ ನೀಡುತ್ತೇವೆ, ಆದರೆ ನಮ್ಮ ಸಣ್ಣ ಖರ್ಚುಗಳಿಗೆ ಅವರನ್ನು ಸಂಪೂರ್ಣವಾಗಿ ಅವಲಂಬಿಸಬೇಕಾಗುತ್ತದೆ. ನಾಳೆ ದಿನ ನೀವು ಯಾವುದೇ ಒಂದು ಹಣಕಾಸಿನ ಒಂದು ಪರಿಸ್ಥಿತಿಯಲ್ಲಿ ಬಲಪಡಿಸ್ಕೊಳ್ಬೇಕು ಅಂದರೂ, ಉತ್ತಮವಾದ ಒಂದು ಜೀವನವನ್ನು ನಡೆಸಬೇಕು ಅಂದರೂ ಹಣ ಬಹಳ ಮುಖ್ಯವಾಗಿರುತ್ತೆ. ಯಾರಿಗಾದರೂ ಹಣ ಕೊಡುವಾಗ ಯೋಚನೆ ಮಾಡಿ ಮುಂದುವರಿರಿ. ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಳಿ. ಸಾಲ ನೀಡುವಾಗ ಎಚ್ಚರಿಕೆಯಿಂದ ಇರೋದು ಅತ್ಯುತ್ತಮ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅತ್ಯುತ್ತಮವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ. ಹೊಸದಾದ ವಸ್ತುವನ್ನು ಖರೀದಿ ಮಾಡ್ಬೋದು, ಐಷಾರಾಮಿ ಜೀವನವನ್ನು ಕಂಡುಕೊಳ್ಬಹುದು. ಈ 4-5 ದಿನಗಳು ನೀವು ಯಾವುದೇ ತೊಂದರೆ ಇಲ್ಲದೆ ಉತ್ತಮ ಜೀವನವನ್ನು ಅನುಭವಿಸ್ತೀರಾ. ಈ ಸಂದರ್ಭದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮನ್ನು ಇನ್ನೂ ಮುಂದಿನ 30 ವರ್ಷಗಳವರೆಗೂ ಕೂಡ ಒಂದು ಶಕ್ತಿವಂತರನ್ನಾಗಿ, ಬಲಿಷ್ಠವಂತರನ್ನಾಗಿ ಮಾಡುತ್ತೆ. ಆರ್ಥಿಕ ಪರಿಸ್ಥಿತಿಯಿಂದಲೂ ಕೂಡ ನೀವು ಒಂದು ಪ್ರತಿಭಾವಂತರಾಗಿ ಜೀವನದಿಂದ ಹೊರಹೊಮ್ಮುತ್ತೀರಾ. ನಿಮ್ಮ ಇಚ್ಛೆಗಳನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಪೂರ್ಣಗೊಳಿಸಿಕೊಳ್ಳೋಕೆ ನಿಮ್ಮ ಜೀವನವು ಹೆಚ್ಚು ಸಂತೋಷದಾಯಕವಾಗಿರಬೇಕು ಅಂದರೆ ನೀವು ಪ್ರಾಮಾಣಿಕವಾಗಿ ಬಯಸುವಂತಹ, ವಿಶೇಷವಾಗಿ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ಸಹಾಯವನ್ನು ಮಾಡ್ತಾರೆ. ಇನ್ನು ಮುಂದಿನ 4-5 ದಿನಗಳಲ್ಲಿ ಅದೃಷ್ಟಶಾಲಿಯಾಗಿ ನಿಮಗೆ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಮುಂದಿನ 2026ರ ಒಳಗೆ ನೀವು ಐಷಾರಾಮಿ ಬದುಕನ್ನು ಕಟ್ಟಿಕೊಳ್ಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.